ಆ ಥರ ಯಾರಾದ್ರು ದುಡ್ಡು ಇಸ್ಕೊಂಡು ತಕೊಂಡಿದ್ದು ನೀವು ದಾಖಲೆ ಕೊಟ್ರೆ will suspend them.
ಅಲ್ಲ ಸರ್, ನಾವು ನಾನೇ ಕ್ಲೀನಿಂಗ್ ಮಲ ಮೂತ್ರ ಎಲ್ಲ ನಾವು ಬಾತ್ರೂಮ್ ಎಲ್ಲ ತೊಳಿತೀರಿ.
ಏನಾಯ್ತು?
ನ್ಯಾಯವಾಗಿ ಸಂಬಳಗಳಾಕೋದಿಲ್ಲ. ನ್ಯಾಯವಾಗಿ ಏನೇನೋ ಮಾತಾಡೋಕೋ ಸಂಬಳ.
ಏಜೆನ್ಸಿನಾ?
ಹ್ಞೂ ಸರ್, ಏಜೆನ್ಸಿ.
ಏಜೆನ್ಸಿ ಮುಖಾಂತರ ಯಾರು ಡಿಸ್ಟ್ರಿಕ್ಟ್ ಸರ್ಜನ್ DS ಎಲ್ಲವ್ರೆ?
ಏನೇನೋ ಮಾತಾಡಕ್ ಹೋದ್ರೆ ನಿಮ್ಗೆ ವಯಸ್ಸಾಗ್ಬಿಟ್ಟೈತೆ, ನಿಮ್ಮನ್ನ ತೆಗ್ದಾಕ್ತೀರಿ ಕೆಲ್ಸದಿಂದ.
ಡಿಸ್ಟ್ರಿಕ್ಟ್ ಸರ್ಜನ್ ಈಗ ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಪಾಪ ಇವರೆಲ್ಲ ಕ್ಲೀನರ್ಸ್ ಎಲ್ಲ ಅವರಲ್ಲ, ಅವರಿಗೆಲ್ಲ ಸಂಬಳ ಕೊಡ್ತಾ ಇಲ್ಲ ಅಂತ ಯಾಕೆ? ಈ ಹಾಸ್ಪಿಟ್ಲ್ ಅಲ್ಲ, ಡಿಸ್ಟ್ರಿಕ್ಟ್ ಸರ್ಜನ್ ಗೊತ್ತದು.
ಹ್ಞೂ ಸರ್.
ಎಲ್ರಿ DS?
Sir, ನಮ್ ಕಾಂಟ್ರಾಕ್ಟೇ ಬೇಡಿ ಸ್ವಾಮಿ, DC control ಕನ ಮಾಡಿ ಸ್ವಾಮಿ, ಇಲ್ಲಾಂದ್ರೆ ಪರ್ಮನೆಂಟ್ ಅನ್ನ ಮಾಡಿ ಸ್ವಾಮಿ.
DC control ಮಾಡಕ್ ಬರಲ್ಲಮ್ಮ. ಆಸ್ಪತ್ರೆ ಹೆಂಗ್ ಪರ್ಮನೆಂಟ್ ಹೆಂಗ್ ಮಾಡಕ್ ಬರ್ತದಮ್ಮ?
ಸ್ವಾಮಿ, ಇಷ್ಟು ವರ್ಷದಿಂದ ಮಾಡಿದ್ದೀರಿ ಸ್ವಾಮಿ.
ಎಷ್ಟು ವಯಸ್ಸು ನಿಮ್ಗೆ?
ನಮ್ಗೆ 48 ಸ್ವಾಮಿ.
ಈ 48 ವರ್ಷಕ್ಕೆಲ್ಲದಪ್ಪ ಸರ್ಕಾರ ತಗೊಳಕ್ಕಾಗ್ತದೆ ಕೆಲಸ.
ಅಲ್ಲ ಸ್ವಾಮಿ, ಎಲ್ಲ ಕಡೆನೂ ಬೇರೆ ಒಬ್ರು ಕೆಲಸ ಮಾಡಿರ್ತಾರಲ್ವ ಸ್ವಾಮಿ.
ಏನ್ ಅನುಕೂಲ ಎಲ್ಲಿ ಆಗಿಲ್ಲಮ್ಮ, ಎಲ್ಲಿ ಮಾಡಿಲ್ಲ. ಎಲ್ಲಿ ಮಾಡೈತೆ? ಎಲ್ಲಿ ಮಾಡೈತೆ? ಎಲ್ಲಿ ಮಾಡೈತೆ ಹೇಳಮ್ಮ?
ಬಿಸಿ
ಕೆಲಸ ಕಂಟಿನ್ಯೂ ಮಾಡ್ತಾರೆ. ಕೆಲಸ ಮೆತ್ತಗೆ ಮಾತಾಡಮ್ಮ.
ಇಲ್ಲೇ ಮಾಡಿರೋ ಸರ್ ನಾವು. ಇನ್ನ ಟಿಫನ್ ತಿಂದಿಲ್ಲ ಸರ್ ನಾವು.
ಯಾಕೆ
ಬೆಳಗ್ಗೆಯಿಂದ ಟಿಫನ್ ಇಲ್ಲ ಸರ್, ಎಲ್ಲ ತೊಳೆದು ಇದು ಮಾಡ್ಕೊಂಡು ಬಂದಿದ್ದೀವಿ ಸರ್.
ಏ ಅವ್ರಿಗೆಲ್ಲ ಏ ಅವ್ರೆಲ್ರಿ ಡಿಸ್ಟ್ರಿಕ್ಟ್ ಸರ್ಜನ್ನು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಯಾಕೆ?
ಈಗ CCB block ಅವ್ರನ್ನ 12 ಜನ ತಗೊಂಡು ಮಿಕ್ಕದವ್ರನ್ನ ತೆಗ್ದಾಕ್ತಾ
ಹಾ, ಏನಂತ ಹೇಳವ್ರ? ಹಾ,
ಸರ್ ಒಂದು ಸ್ವಲ್ಪ
ಮತ್ತೆ ಇವ್ರಿಗೆ ಮತ್ತೆ ಏನ್ ಮಾಡೋದು?
ನಾವು 2 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಇವ್ರನ್ನೇ ತಗೋಬೇಕು.
34 ಮೆಂಬರ್ಸ್ ಇದ್ದೀರಿ ಸರ್.
ಎಷ್ಟು ಜನ ಬರ್ತಾರ್ರಿ ಇವಾಗ? ಅವ್ರನ್ನ ತಗೋಬಿಡ್ರಿ. ಇವ್ರು ಇಲ್ಲಿ ಕೆಲಸ ಮಾಡೋದು ಹೊಸ್ದಾಗಿ ತಗೋಬೇಡಿ. ಏನ್ weightage? What is that weightage? ಬರ್ದು ಇವ್ರು ಯಾರು ಕೆಲಸ ಮಾಡ್ತಾ ಇದ್ರು ಇವರೇ ತಗೊಳ್ಳಿ.
ಸರ್, ಇಲ್ಲೊಂದು ಸಮಸ್ಯೆ ಏನಂತಂದ್ರೆ ಹೊಸಬನ್ ತಗೊಂಡ್ರೆ ದುಡ್ಡು ಇಸ್ಕೊಂಡು ತಗೊಂತಾರೆ ಅಂತ ಆರೋಪ ಇದೆ ಸರ್. ಹೌದು ಸರ್, ಹೊಸಬರ್ನ
ಸ್ವಾಮಿ.
ಹಂಗೇನೋ ತಗೊಂಡ್ರೆ ಸಸ್ಪೆಂಡ್ ಮಾಡ್ತೇನ್ರಿ.
ತಗೊಳ್ಳೋದು
ದುಡ್ಡು ಇಸ್ಕೊಂಡು ಯಾರನ್ನ ಸುಮ್ಮನೆ ಕಲ್ಬಾರ್ದು ರೇ.
ಅದು ಆರೋಪ ಸರ್, ಅದು ಇದೆ ಸರ್. ಸರ್, ಪರ್ಮನೆಂಟ್ DS ಇಲ್ಲದೆ ಇರೋದೇ ಇಲ್ಲೊಂದು ಪ್ರಾಬ್ಲಮ್ ಸರ್.
ನೋಡ್ರಿ, ಆ ತರ ಯಾರಾದ್ರು ದುಡ್ಡು ಇಸ್ಕೊಂಡು ತಕೊಂಡಿದ್ದು ನೀವು ದಾಖಲೆ ಕೊಟ್ರೆ will suspend them. ಯಾರು
ಎರಡು ಕಡೆ ಇನ್ಚಾರ್ಜ್ ಇದ್ದಾರೆ, ಅದು ಹೇಳೋಣ. DS
ಯಾರು ಯಾರು ದಾದಿಗಳು ಎಲ್ಲ ಇದ್ದೀರಲ್ಲ ನಿಮ್ಮ
ನಮ್ ಕಡೆ ಅಣ್ಣ ಸತ್ತಡ
ಎಲ್ಲಾನು ಇವೆಲ್ಲ ಅಪ್ಲಿಕೇಶನ್ ಕೊಡಿ. ಅವರೇನೆ ಮಾಡೋದು. 28 ಜನಕ್ಕೆ ಅವಕಾಶ ಇದೆ ಅಂತ ತಗೋತಾರಲ್ಲ.
ಸರ್, DS ತಗೊಳಕ್ಕೆ ಹೇಳಿ ಸರ್.
ಸ್ವಲ್ಪ ಇರಮ್ಮ.
ಸರ್, ಇಲ್ಲಿ ಇವಾಗ ಇಲ್ಲಿರೋ DS ಇಲ್ಲಿ DS ಆಗಿ ಚಾರ್ಜ್ ಇದ್ದಾರೆ ಸರ್.
ನೋಡ್ರಿ, ನೋಡು ಶ್ರೀನಿವಾಸ್ ಡಾಕ್ಟ್ರೆ
ಆಮೇಲೆ ಅಲ್ಲಿ ವಿಜಿಲೆನ್ಸ್ ಅಲ್ಲಿ ಚಾರ್ಜ್ ಇದ್ದಾರೆ ಸರ್.
ಇವ್ರದ್ದು ಮಾತ್ರ ನಾನು ಹ್ಯಾಂಡಲ್ ಮಾಡ್ತೀನಿ.
ಕೇಳಿಸ್ಕೊ, 28 ಜನದ್ದು ನೀವೇ ಹ್ಯಾಂಡಲ್ ಮಾಡಿ. ಇವಾಗ ರಿಲೀವ್ ಮಾಡಿಬಿಟ್ಟು ತಿರ್ಗಾ ವಾಪಸ್ ತಗೊಳೋದು ಯಾವಾಗ? ಅದನ್ನ ಕಾಲ್ಫರ್ ಮಾಡೋದಂದ್ರೆ ಹೊರ್ಗಡೆ
ಕಾಲ್ಫರ್ ಮಾಡ್ತೀನಿ. ಇದ್ರ ವೆಯ್ಟ್ ಇಲ್ಲ, ವೆಯ್ಟೇಜ್ ಎಷ್ಟು ಕೊಡಬೇಕು ಪ್ರಯಾರಿಟಿ.
ಇಲ್ಲಿ ಕೆಲಸ ಮಾಡಿದವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು, ಫಸ್ಟ್ ಪ್ರಿಫರೆನ್ಸ್ ಬರಬೇಕು ಅವ್ರಿಗೆ. ತಗೊಳ್ಳಿ, ಉಳಿದಿದ್ದ ಆಮೇಲೆ ಮಾತಾಡಿ.
ಪರ್ಮನೆಂಟ್ DS ಕಳಿಸ್ಕೊಡಿ ಸರ್.
ಬರ್ತದ ಕೊಟ್ಬಿಡ್ರಿ ಅವ್ರ ಸಂಬಳ, ಪಾಪ ಬಡವ್ರು ಅವರೆಲ್ಲ.
ಬರುತ್ತೆ ಸರ್, ಕೊಡ್ತೀವಿ ಕೊಡ್ತೀವಿ ಸರ್.
ದಿನೇಶ್ ಸರ್ ಅದು ಬಿಡಿ ಜಾಗ.
ಹ್ಞೂ ಸರ್, ಕೊಡಿಸ್ತೀನಿ ಸರ್. ಹಾಂ ಸರ್, ಕೊಡಿಸ್ತೀನಿ ಸರ್.
ಏ ನೋಡ್ರಿ, ಅವ್ರಿಗೆ ಫಸ್ಟು ಸಂಬಳ ಕೊಡಿ.
ಹ್ಞೂ ಸರ್.
ಎಷ್ಟು ದಿನ ಆಗ್ತದೆ ಸಂಬಳ ಕೊಡೋಕ್ಕೆ?
ಸರ್, ಬಜೆಟ್ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್, ಒಂದು ವೀಕಲ್ಲಿ ಆಗುತ್ತೆ.
ಒಂದು ವೀಕ್ ಆಗಲ್ಲ, 15 ಡೇಸ್ ತಗೊಳ್ಳಿ.
Okay sir, right sir.
Take your time. ಎಷ್ಟು ತಿಂಗಳಿಗೆ ಕೊಡಬೇಕು?
Sir, 6 months
ಸುಮ್ಮನೆ ಇರಮ್ಮ ಒಂದು ನಿಮಿಷ, ಹೆಣ್ಮಕ್ಳ ಹತ್ರ ಮಾತಾಡೋದಕ್ಕೆ ಆಗಲ್ಲ ನಾನು.
ಕೊಡ್ತೀವಮ್ಮ, ನಿಮ್ಮದು ಪ್ರಾಬ್ಲಮ್ಮು ವಾಪಸ್ ಆಗಿ.
ಸಮಾಧಾನವಾಗಿರಿ. ಆಮೇಲೆ ನೀವು ಏ ನೋಡ್ರಿ ಡಾಕ್ಟ್ರೆ, ಒಂದು ವಾರ ಹೇಳಿದ್ರಿ ಬೇಡ, 15 ದಿನ ತಗೊಳ್ಳಿ.
ಹ್ಞೂ ಸರ್, 15 ಆಯ್ತು ಸರ್.
15 ದಿನ ತಗೊಂಡು ಫಸ್ಟ್ ಆ ಹೆಣ್ಮಕ್ಳ ಸಾಲ ಇದು ಕೊಟ್ಬಿಡಿ, 6 ತಿಂಗಳು ಸಂಬಳ ಕೊಟ್ಬಿಡಿ ಫಸ್ಟ್.
ಓಕೆ ಸರ್.
ಅದಾದ ನಂತರ ಶ್ರೀನಿವಾಸ ಇರೋದ ಇವಾಗ 28 ಜನಕ್ಕೆ ಈ ಸ್ಟಾಫ್ ನರ್ಸು ತಗೊಳಕ್ಕೆ ಅವಕಾಶ ಇದೆಯಂತ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಅವರೇ ತಗೋಬೇಕ್ರಿ, ಅವ್ರನ್ನೇ ತಗೊಬೇಕು ನೀವು, ಅದೇ ಮಾಡಬೇಕು.
ಸರ್, ಅದೇ ಇವರಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಕೊಡೋಕ್ಕೆ. ಹ್ಞೂ ಸರ್, ಅದು ವ್ಯವಸ್ಥೆ ಆಗಿದೆ ಸರ್. ಹ್ಞೂ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಏ ಏನಮ್ಮ ನಿಮ್ಮನ್ನೇ ತಗೊಂಡ್ರಿ ಅಂತ ಹೇಳಿದ್ದೀನಿ ನೋಡಿ.
ಆಲ್ರೆಡಿ ಮಾಡಿದ್ದೀವಿ ಸರ್ ಅದೆಲ್ಲ.
ಮತ್ತೆ ನಾನು ನೀವು ಹೊರ್ಗಡೆ ಅವ್ರು ಯಾರನ್ನ ತಗೊಂಡ್ರೆ ನಾನು ಅಲ್ಲಿ ಪುಟ್ಟನ ಎನ್ಕ್ವೈರಿ ತಗೊಂಡು ಇವ್ರಿಗೆ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟು ಯಾರ್ಯಾರು ಕೆಲಸ ಮಾಡೋರೆ ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕು, ಅವ್ರು ವಾಪಸ್ ತಗೊಬೇಕು.
Yes sir, okay sir, ಆಯ್ತು ಸರ್. ಓಕೆ,
ರಿಲೀವ್ ಮಾಡಿಬಿಟ್ಟು ಇಮಿಡಿಯೇಟ್ ಒಂದು ವಾರ 15 ದಿನದ ತಗೊಳೋದು ಅವಕಾಶ ಇದೆಯಾ? ಅದು ಒಂದು ತಿಂಗಳಾಗ್ತದೆ ಹೆಚ್ಚು ಕಮ್ಮಿ.
ಆಗುತ್ತೆ ಸರ್, ಆಗುತ್ತೆ ಸರ್.
ಬಟ್ ಅವ್ರಿಗೆಲ್ಲ ಆಗಲಿ ಒಂದು ತಿಂಗಳು, ಬಟ್ ಕಾಲ್ಫರ್ ಮಾಡಿ ವಾಪಸ್ ತಗೊಳ್ಳಿ ಅವ್ರು.
ಅದು ಆ ಪ್ರೊಸೆಸ್ ಎಲ್ಲ 1 ಮಂತ್ ಆಗುತ್ತೆ ಸರ್. ಕಾಲ್ ಫಾರ್ 1 ತಿಂಗಳಲ್ಲಿ ಮಾಡಿ. ಆಯ್ತು ಸರ್.
ಅವರೆಲ್ಲ ಎಲ್ಲಿ ಹೋಗ್ಬೇಕು ರೀ ಈ ವಯಸ್ಸಲ್ಲಿ?
ಸರ್, ಮಾಡೋಣ ಸರ್. ಸರ್,
ಅದೇನೋ ನಾ ಕಾಟ್ಕ ಅದೇನೋ ನಾ ಗರ್ಕ ಅಂತೇನೋ ಹೇಳ್ತಾರೆ. ಅವ್ರು ಕಾಡ್ಗೂ ಇಲ್ಲ ಮನೆಗೂ ಇಲ್ದಿರ ಆಗುತ್ತೆ.
ಸರ್, ಆ ಥರ ಆಗಿದೆ ಸರ್.
ಈ ವಯಸ್ಸಲ್ಲಿ ಅವ್ರ ಕೆಲಸ ಎಲ್ಲಿ ಸಿಗ್ತದೆ?
Correct
ಇಷ್ಟು ವರ್ಷ ಎಲ್ಲಿ ಸರ್ವಿಸ್ ಮಾಡವ್ರೆ, 20-20 ವರ್ಷ, 10-10 ವರ್ಷ, 5-5 ವರ್ಷ ಮಾಡವ್ರೆ. Take them back ನೋಡಿ, ಅದು
okay
ಸರ್. ನಮ್ಮ ಸಂಬಳ ಸರ್,
ವೆಯ್ಟೇಜ್ ಕೊಟ್ಟು ಅವ್ರು ಮಾಡಬೇಕು.
ಮಾಡ್ತೀವಿ ಸರ್.
ನಮಗೂ ಸಂಬಳ ಹಾಕಿಲ್ಲ ಸರ್.
ನಿಮ್ಮದು ಸಂಬಳ ಕೊಡ್ತಾರಮ್ಮ, ಇವಾಗ ಹೇಳಿದಲ್ಲಮ್ಮ ತಾಯಿ, ಅವ್ರದ್ದು ನಾನ್ ಕ್ಲಿನಿಕಲ್ ಏನೋ ಸಂಬಳ
ನಾನೇ ಕ್ಲಿನಿಕ್ ಸರ್, ನಾವು
ಸರ್, 1 ಮಂತ್ ಬಂದಿದೆ
ಆಗ್ಬೇಕಂತಲ್ರಿ,
ಒಂದು ಮಂತದ ಹಾಕಿದ್ದಾರೆ ಸರ್.
ಸರ್, ಬಜೆಟ್ ಬಂದಿದೆ, 1 ಮಂತ್ ಬಂದಿದೆ ಸರ್. ಇವತ್ತು ನಾಳೆ ಆಗುತ್ತೆ ಸರ್, ಮಾಡ್ತೀವಿ.
ಕೊಟ್ಬಿಡಿ ಅದು ಸಂಬಳ ಅವ್ರಿಗೆಲ್ಲ. ಏ ಕೊಡ್ತಾರೆ ಬಿಡಮ್ಮ, ನೋಡಮ್ಮ, nurses will do it.
ಸರ್ ಸ್ವಲ್ಪ ನೋಡಿ sir.
Okay sir.
Thank you sir.
ಆ ಹೆಣ್ಮಕ್ಳೆಲ್ಲ ಉಸೂರು ಅನ್ಸ್ಬಾಡ್ರ,
Sir, already
ಇಲ್ಲ, ಅದಕ್ಕೆ
ಅವರೆಲ್ಲ ನರ್ಸ್ಗಳಯ್ಯ.
ಮಾಡಿದ್ದೀವಿ ಸರ್.
ಅದನ್ನೇ ಮಾಡಬೇಕು. ವೆಯ್ಟೇಜ್ ಕೊಟ್ಟು ಎಲ್ಲ ಪೋಸ್ಟ್ಗಳು ಹೊಸ್ದಾಗಿ ನೀವು ತಗೊಳಂಗಿಲ್ಲ, ಯಾರು ಕೆಲಸ ಮಾಡೋರು ಅವ್ರಿಗೆ ಕೊಡ್ಬೇಕು.
ಆಯ್ತು ಸರ್, ರೈಟ್ ಸರ್, ಓಕೆ.
ಆಮೇಲೆ ನೋಡೋಣ ನೆಕ್ಸ್ಟ್.